ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂತ ಬೇಜಾರಲ್ಲಿದ್ದೀರಾ? ನಮ್ಮನ್ನು ಬಿಟ್ಟು ಹೋದರು, ನಮ್ಮನ್ನು ಮೋಸ ಮಾಡಿದ್ರು, ನಮ್ಮನ್ನು ಅವಮಾನ ಮಾಡಿದ್ರು ಅಂತ ನೀವು ಚಿಂತೆಯಲ್ಲಿ ಕೊರಗ್ತಾ ಇದ್ದೀರಾ? ಹಾಗಾದರೆ ನೀವು ಕರೆಕ್ಟಾಗಿದ್ದರೆ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದ್ದೀರಾ ಸ್ನೇಹಿತರೆ. ಕೆಲವರು ನಿಮಗೆ ಗೌರವ ಕೊಟ್ಟು ಮಾತಾಡ್ತಾರೆ ಅಂದ ಮಾತ್ರಕ್ಕೆ ಅವರನ್ನು ನೀವು ಮೂರ್ಖರು, ಹೇಡಿಗಳು ಅಂತ ತಿಳ್ಕೊಬೇಡಿ. ಕೆಟ್ಟವರ ಕೆಟ್ಟತನದ ಮಾತುಗಳಿಂದ ಅಲ್ಪ ಸ್ವಲ್ಪ ನಾಶ ಆಗ್ಬೋದು, ಆದರೆ ಒಳ್ಳೆಯವರ ಮೌನದ ಹಿಂದೆ ವಿನಾಶವೇ ಕಾದಿರುತ್ತೆ, ನೆನಪಿರಲಿ. ಭಗವಾನ್ ಶ್ರೀಕೃಷ್ಣ ಪರಮಾತ್ಮರು ಹೇಳಿದ ಈ ಮಾತು ಯಾವತ್ತೂ ನಿಮ್ಮ ತಲೆಯಲ್ಲಿರಲಿ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಪ್ರಪಂಚದಲ್ಲಿ ನಾವೆಲ್ಲ ಹೇಗೆ ಇದ್ದರೂ ಕೂಡ ಮೊದಲು ಕೆಟ್ಟ ವ್ಯಕ್ತಿಗಳನ್ನು ನಂಬಿ ಮೋಸ ಹೋಗ್ತೀವಿ, ನಂತರ ಒಳ್ಳೆಯ ವ್ಯಕ್ತಿಗಳು ಸಿಕ್ಕಿದಾಗ ನಂಬುವುದನ್ನೇ ಬಿಟ್ಬಿಡ್ತೀವಿ. ಪ್ರಪಂಚದಲ್ಲಿ ಯಾರನ್ನು ನಂಬೋದು, ಯಾರನ್ನು ಬಿಡೋದು ಅನ್ನೋ ಈಗಿರುವ ದೊಡ್ಡ ಪ್ರಶ್ನೆಯೇ ನಮ್ಮಲ್ಲಿರುವ ಕಾಡ್ತಾ ಇದೆ. ಹೀಗೆ ನೀವು ಪ್ರತಿದಿನ ಚಿಂತೆಯಲ್ಲೇ ಕೊರಗ್ತಾ ಇದ್ರೆ, ಅವರು ಮೋಸ ಮಾಡಿದ್ರು, ಇವರು ನಮ್ಮನ್ನು ಕೈ ಕೊಟ್ಟು ಹೋದರು ಅಂತ ಬೇಜಾರಲ್ಲೇ ದಿನಗಳನ್ನು ಕಳೀತಾ ಇದ್ರೆ, ನೀವು ಈ ವಿಡಿಯೋದಲ್ಲಿ ಪ್ರಮುಖವಾದ ಕಾರಣಗಳನ್ನು ತಿಳ್ಕೋಬಹುದು. ಹಾಗೆ ನೀವು ಯಾವ ಕೆಲಸ ಮಾಡಿದ್ರೆ ಬೇಡ ಅಂತ ಬಿಟ್ಟು ಹೋದವರೇ ನಿಮ್ಮನ್ನು ಓಡೋಡಿ ಬಂದು ತಪ್ಕೋಬೇಕು ಅಂತ ನಾವು ಈ ವಿಡಿಯೋದಲ್ಲಿ ಹೇಳೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ಸಕ್ಸಸ್ ಲೈಫ್ ಕನ್ನಡ ಚಾನಲ್ನ ಮತ್ತೊಂದು ವಿಡಿಯೋಗೆ ತಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ, ನೀವು ಒಂದು ವೇಳೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಹೀಗೆ ಎಲ್ಲ ತರಹದ ವಿಡಿಯೋಗಳು ನಮ್ಮಲ್ಲಿ ಅಪ್ಲೋಡ್ ಆಗ್ತಾ ಇರತ್ತೆ. ಸ್ನೇಹಿತರೆ, ಬಿಟ್ಟು ಹೋದವರ ಹಿಂದೆ ಹೋಗುವ ಅಭ್ಯಾಸ ನಮ್ಮದಾಗಬಾರ್ದು. ನಮ್ಮನ್ನು ಬಿಟ್ಟು ಹೋದವರನ್ನು ಹುಡುಕುವ ಅಭ್ಯಾಸವೂ ಕೂಡ ನಮ್ಮದಾಗಬಾರ್ದು. ಅವರೆಲ್ಲ ಇಲ್ಲದೆ ಬದುಕುವುದಕ್ಕೆ ಸಾಧ್ಯವೇ ಇಲ್ಲ ಅಂದವ್ರ ಮುಂದೆ ತೊಡೆ ತಟ್ಟಿ ಬದುಕುವಂತಹ ಛಲ ನಮ್ಮಲ್ಲಿರಬೇಕು ಅನ್ನೋದೇ ಈ ವಿಡಿಯೋದ ಉದ್ದೇಶ ಆಗಿದೆ. ಬನ್ನಿ ಹಾಗಾದರೆ, ಬಿಟ್ಟು ಹೋದವರು ಮತ್ತೆ ಓಡೋಡಿ ಬಂದು ನಿಮ್ಮನ್ನು ತಬ್ಕೋಬೇಕು ಅಂದರೆ ನೀವು ಮಾಡಬೇಕಾಗಿರೋ ಎರಡು ಕೆಲಸಗಳಲ್ಲಿ ಮೊದಲನೇ ಕೆಲಸವೇ ಸೆಲ್ಫ್ ರೆಸ್ಪೆಕ್ಟ್. ಹೌದು ಸ್ನೇಹಿತರೆ, ಮೊದಲು ನಿಮ್ಮನ್ನು ನೀವು ಗೌರವಿಸಬೇಕು. ನಿಮ್ಮನ್ನು ನೀವು ಗೌರವಿಸದೇ ಇದ್ದರೆ ಮತ್ಯಾರು ನಿಮ್ಮನ್ನು ಗೌರವಿಸ್ತಾರೆ? ಇವನ ಕೈಲಿ ಏನೂ ಆಗಲ್ಲ, ಇವನು ಒಬ್ಬ ಸೆಲ್ಫಿಶ್ ಫೆಲೋ, ಇವನೊಬ್ಬ ಯೂಸ್ಲೆಸ್ ಫೆಲೋ, ಇವನೊಬ್ಬ ಹೇಡಿ ಅಂತ ನಿಮ್ಮನ್ನು ಬಿಟ್ಟು ಹೋದವರೇ ಹೆಚ್ಚು ಅಲ್ವಾ? ಹಾಗಾದರೆ ನೀವು ನಿಮ್ಮನ್ನು ಗೌರವಿಸೋದನ್ನು ಮೊದಲು ಕಲ್ತ್ಕೊಳ್ಳಿ. ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಮನುಷ್ಯನಿಗೆ ತುಂಬ ಮುಖ್ಯವಾದ ಅಂಶ. ಸ್ನೇಹಿತರೆ, ನೀವು ಒಂದು ಬ್ಯಾಂಕ್ಗೆ ಹೋಗಿ 2 ಲಕ್ಷ ರೂಪಾಯಿ ಸಾಲ ಕೇಳಿ, ಬ್ಯಾಂಕ್ ಮ್ಯಾನೇಜರ್ ಏನು ಮಾಡ್ತಾರೆ ಗೊತ್ತಾ? ನಿಮ್ಮಲ್ಲಿರುವ ಪ್ರಾಪರ್ಟಿಗೆ ಏನು ಅಂತ ಕೇಳ್ತಾರೆ. ನಿಮ್ಮ ಬಳಿ ಇರುವ ಪ್ರಾಪರ್ಟಿ ಎಷ್ಟು ವ್ಯಾಲ್ಯೂ ಆಗುತ್ತೆ ಅಂತ ಮೊದಲು ಕೇಳ್ತಾರೆ. ಯಾಕೆ ಗೊತ್ತಾ? ಯಾಕಂದರೆ ಅವ್ರಿಗೆ ನಿಮ್ಮ ಮೇಲೆ ನಂಬಿಕೆ ಇರೋದಿಲ್ಲ.
ನೀವು ಒಂದು ವೇಳೆ ಆ ಸಾಲನ ತೀರಿಸೋದಕ್ಕೆ ಎಲಿಜಿಬಲ್ ಇಲ್ಲ ಅಂದರೆ ನಿಮ್ಮ ಪ್ರಾಪರ್ಟಿನ ಅವರು ಜಪ್ತಿ ಮಾಡ್ತಾರೆ. ಅದಕ್ಕೋಸ್ಕರನೇ ಅವರು ನಿಮ್ಮ ಪ್ರಾಪರ್ಟಿ ಮೇಲೆ ಮೊದಲು ಕಣ್ಣಿಡ್ತಾರೆ. ನಿಮಗೆ ರಿಕವರಿ ಕೆಪಾಸಿಟಿ ಇಲ್ಲದೇ ಇದ್ದರೂ ಕೂಡ ಅವರು ಆ ಪ್ರಾಪರ್ಟಿ ಮೇಲೆ ಅವರ ಹೆಸರನ್ನು ನಿಮ್ಮ ಪ್ರಾಪರ್ಟಿ ಮೇಲೆ ಬರ್ಕೊಂಡು ಆ ಪ್ರಾಪರ್ಟಿನ ಕಬ್ಜಾ ಮಾಡ್ಕೋತಾರೆ. ಯಾಕೆ ಹೇಳಿ? ರಿಕವರಿ ಕೆಪಾಸಿಟಿ ನಿಮ್ಮಲ್ಲಿದೆಯೋ ಇಲ್ವೋ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಆದರೆ ಒಂದು ವಿಷಯ ತಿಳ್ಕೊಳ್ಳಿ, ನೀವು ಬ್ಯಾಂಕಿಗೆ ಯಾಕೆ ಹೋಗ್ತೀರಾ ಹೇಳಿ? ನಿಮ್ಮ ಕಷ್ಟ, ನಿಮ್ಮ ದುಃಖ ತೀರಲಿ ಅಂತ. ಅದೇ ರೀತಿಯೇ ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಇರುತ್ತೆ, ನಾನು 2 ಲಕ್ಷ ರೂಪಾಯಿ ಸಾಲ ತಗೊಂಡ್ರೆ ಅದನ್ನು ಖಂಡಿತವಾಗ್ಲೂ ತೀರಿಸ್ತೀನಿ ಅನ್ನುವ ಸೆಲ್ಫ್ ಕಾನ್ಫಿಡೆನ್ಸ್. ಎಸ್, ಅದೇ ಸೆಲ್ಫ್ ಕಾನ್ಫಿಡೆನ್ಸ್ ಅಂದರೆ ಆತ್ಮವಿಶ್ವಾಸ. ನಾನಿದನ್ನು ಮಾಡೇ ಮಾಡ್ತೀನಿ, ನಾನಿದನ್ನು ಖಂಡಿತವಾಗ್ಲೂ ತೀರಿಸೇ ತೀರಿಸ್ತೀನಿ, ನಾನು ಅಂದ್ಕೊಂಡ ಗುರಿ ನಾನು ತಲುಪೇ ತಲುಪುತ್ತೀನಿ, ನಾನು IAS ಮಾಡೇ ಮಾಡ್ತೀನಿ, ನಾನು KAS ಮಾಡೇ ಮಾಡ್ತೀನಿ, ನಾನು ಇನ್ಸ್ಪೆಕ್ಟರ್ ಆಗಲೇಬೇಕು, ನಾನು ಡಾಕ್ಟರ್ ಆಗಲೇಬೇಕು, ನಾನು ಲಾಯರ್ ಆಗಲೇಬೇಕು, ನಾನೊಂದು ದೊಡ್ಡ ಉದ್ಯಮವನ್ನು ಸ್ಟಾರ್ಟ್ ಮಾಡಿ ಅದರಲ್ಲಿ ಗೆದ್ದೇ ಗೆಲ್ಲಬೇಕು ಅನ್ನೋ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಯಾವಾಗ ಬರುತ್ತೋ ಆಗಲೇ ನೀವು ಗೆಲ್ಲೋದಕ್ಕಾಗೋದು. ಸ್ನೇಹಿತರೆ, ಹಾಗಾದರೆ ಬಿಟ್ಟು ಹೋದವ್ರಿಗೂ ಹಾಗೆ ನಾವು ಹೇಳ್ತಾ ಇರೋ ಈ ಕಾರಣಕ್ಕೂ ಸಂಬಂಧ ಏನು ಅಂತ ನಿಮ್ಮ ಮನಸ್ಸಿನಲ್ಲಿರ್ಬೋದು. ಹೌದು ಸ್ನೇಹಿತರೆ, ಅದಕ್ಕೂ ನಮ್ಮ ಬಳಿ ಉತ್ತರ ಇದೆ. ನಿಮ್ಮನ್ನು ಯಾರಾದರೂ ಬಿಟ್ಟು ಹೋಗಿದ್ದಾರೆ ಅಂದ್ಕೊಳ್ಳಿ, ಆಗ ನೀವು ಮಾಡಬೇಕಾಗಿರೋ ಮೊದಲನೇ ಕೆಲಸನೇ ಮೊದಲು ನಿಮ್ಮನ್ನು ನೀವು ಗೌರವಿಸಬೇಕು. ನಾನಿವರನ್ನ ಬಿಟ್ಟು ಬಾಳೇ ಬಾಳ್ತೀನಿ, ಇವರಿಗಿಂತಲೂ ಚೆನ್ನಾಗಿ ನಾನು ಬದುಕು ತೋರಿಸ್ತೀನಿ ಅನ್ನೋ ಸೆಲ್ಫ್ ಕಾನ್ಫಿಡೆನ್ಸ್ ನಿಮ್ಮಲ್ಲಿದ್ರೇ ಬದುಕಿನಲ್ಲಿ ನೀವು ಆತ್ಮವಿಶ್ವಾಸದಿಂದ ಗೆಲ್ಲಬಹುದು. ಬಿಟ್ಟು ಹೋದವರು ನಿಮ್ಮನ್ನು ಓಡೋಡಿ ಬಂದು ತಬ್ಕೋಬೇಕು ಅಂದರೆ ನೀವು ಮಾಡಬೇಕಾಗಿರೋ ಎರಡನೇ ಕೆಲಸನೇ I will do it in short time ಅನ್ನೋ ಕಾನ್ಸೆಪ್ಟ್. ಹೌದು ಸ್ನೇಹಿತರೆ, I will do it in short time ಅನ್ನೋ ಕಾನ್ಸೆಪ್ಟನ್ನ ನೀವು ನಿಮ್ಮ ಮನಸ್ಸಿನಲ್ಲಿ ಹಾಕ್ಕೊಂಡ್ರೆ ಖಂಡಿತವಾಗ್ಲೂ ಗೆದ್ದೇ ಗೆಲ್ತೀರಾ. ನೀವು ಎಲ್ಲಿವರೆಗೂ ಉಪಯೋಗಕ್ಕೆ ಬರ್ತೀಯೋ ಅಲ್ಲಿವರೆಗೂ ಮಾತ್ರ ನಿಮ್ಮನ್ನು ಜನ ಪ್ರೀತಿಸ್ತಾರೆ. ಶ್ರೇಷ್ಠ ಚಿಂತನೆಗಳು ಸಾಮಾನ್ಯ ವ್ಯಕ್ತಿಗಳನ್ನು ಕೂಡ ಯೋಗ್ಯ ವ್ಯಕ್ತಿಯನ್ನಾಗಿ ಮಾಡುತ್ತೆ. ನಿಮ್ಮ ಚಿಂತನೆಗಳು ಶ್ರೇಷ್ಠವಾಗಿರಲಿ ಸ್ನೇಹಿತರೆ. ನೀವು ಕಾಣುವ ಕನಸು ಅತ್ಯಂತ ದೊಡ್ಡದಾಗಿರಲಿ. ನಾನಿದನ್ನು ಮಾಡೇ ಮಾಡ್ತೀನಿ, ಈ ಕೆಲಸನ ನಾನು ಮಾಡೋದಕ್ಕೆ ಅಷ್ಟು ಸಮಯದ ಅವಶ್ಯಕತೆ ನನಗಿಲ್ಲ, ಕೇವಲ 2ರಿಂದ 3 ತಿಂಗಳಲ್ಲಿ ನಾನು ಮಾಡಿದ್ದನ್ನು, ನಾನು ಅಂದ್ಕೊಂಡಿದ್ದನ್ನು ಅಚೀವ್ ಮಾಡೇ ಮಾಡ್ತೀನಿ ಹೀಗಂತ ನಿಮ್ಮ ಮನಸ್ಸಿನಲ್ಲಿ ಅನ್ಕೋಬೇಕು. ಬಿಟ್ಟು ಹೋದವರು ನಿಮ್ಮನ್ನು ತಬ್ಕೋಬೇಕು ಅಂದರೆ, ನಿಮ್ಮ ಹತ್ರ ಓಡೋಡಿ ಬರಬೇಕು ಅಂದರೆ ನೀವು ಕಡಿಮೆ ಅವಧಿಯಲ್ಲಿ ನಿಮ್ಮ ಕನಸುಗಳನ್ನು ಈಡೇರಿಸ್ಕೋಬೇಕು. ಆಗ ಮಾತ್ರ ನಿಮ್ಮನ್ನು ಅವರು ಒಪ್ಕೋತಾರೆ. ನಿಮ್ಮ ಕೈಲಿ ಏನೂ ಆಗಲ್ಲ ಅಂತಾನೆ ಅವರು ನಿಮ್ಮನ್ನು ಬಿಟ್ಟು ಹೋಗಿರೋದಾರೆ ಅನ್ನೋದನ್ನು ನೀವು ಯಾವತ್ತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಮನಸ್ಸಿನಲ್ಲಿ ನೀವು ಒಂದು ಸಲ ಕೂತು ಯೋಚನೆ ಮಾಡ್ಕೊಂಡು ನೋಡಿ, ನಿಮ್ಮನ್ನು ಯಾಕೆ ಬಿಟ್ಟು ಹೋಗಿರ್ತಾರೆ? ನಿಮ್ಮ ಕೈಲಿ ಏನಾಗೋಲ್ಲ, ನಿಮ್ಮ ಕೈಲಿ ಏನಾಗಲ್ಲ ಅಂದಮೇಲೆ ಅವರನ್ನು ಹೇಗೆ ಸಾಕ್ತೀರಾ?
ನನ್ನನ್ನು ಸಾಕೋ ಯೋಗ್ಯತೆ ಇವನಿಗಿಲ್ಲ ಅಂದಮೇಲೆ ಇವನ ಜೊತೆ ನಾನು ಯಾಕಿರಬೇಕು ಅಂತ ಅವರು ನಿಮ್ಮನ್ನು ಬಿಟ್ಟು ಹೋಗಿರ್ತಾರೆ. ಅಂದರೆ ಅವ್ರ ಮೇಲೆ ಅವರು ಆತ್ಮವಿಶ್ವಾಸದಿಂದ ಯೋಚನೆ ಮಾಡಿ ನೋಡಿರ್ತಾರೆ, ನನ್ನ ಜೊತೆ ಬಾಳುವಂತಹ ಯೋಗ್ಯತೆ ಇವನಿಗಿಲ್ಲ, ಇವನ ಜೊತೆ ನಾನು ಇದ್ದರೆ ಎಷ್ಟು ಸತ್ತರೆ ಎಷ್ಟು, ಅದಕ್ಕಿಂತಲೂ ನಮ್ಮ ಬದುಕನ್ನು ನಾವು ನೋಡ್ಕೋಬೇಕು ಅಂತ ಅವ್ರು ನಿಮ್ಮನ್ನು ಬಿಟ್ಟು ಹೋಗಿರ್ತಾರೆ ಸ್ನೇಹಿತರೆ. ಅದನ್ನು ನೀವು ಮೊದಲು ತಲೆಯಲ್ಲಿ ಹಾಕ್ಕೊಳ್ಳಿ. ನಿಮ್ಮ ಕೈಲಿ ಏನೂ ಆಗಲ್ಲ ಅಂದಮೇಲೆ ನೀವು ಇದ್ದು ಏನು ಪ್ರಯೋಜನ ಅಂತ ಅವ್ರ ಲೆಕ್ಕದಲ್ಲಿ ಇರ್ತೀರಾ. ಆದರೆ ನಾವು ಹೇಳೋ ಪ್ರಕಾರ ನೀವು ಇರಬೇಕು, ಇದ್ದು ಜಯಿಸಬೇಕು. ನಿಮ್ಮ ಕೈಲಿ ಎಲ್ಲವೂ ಸಾಧ್ಯ, ನೀವು ಗೆದ್ದೇ ಗೆಲ್ತೀರಾ. ಆದರೆ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೊಂದಿದ್ರೆ ಹಾಗೂ ಗೆದ್ದೇ ಗೆಲ್ತೀನಿ ಕಡಿಮೆ ಅವಧಿಲಿ ಅನ್ನೋ ಕಾನ್ಸೆಪ್ಟನ್ನ ನಿಮ್ಮ ತಲೆಯಲ್ಲಿ ಹಾಕ್ಕೊಂಡ್ರೆ ಮಾತ್ರ. ಸ್ನೇಹಿತರೆ, ಈ ಎರಡು ಕೆಲಸಗಳನ್ನು ನೀವು ಚಾಚು ತಪ್ಪದೆ ಮಾಡ್ತಾ ಹೋಗಿ, ಆಗ ನೋಡಿ ನಿಮ್ಮ ಗೆಲುವು ಯಾರ ಕೈಯಿಂದಲೂ ಕಸಿದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಬಿಟ್ಟು ಹೋದವರೇ ನಿಮ್ಮನ್ನು ಮತ್ತೆ ಓಡೋಡಿ ಬಂದು ತಪ್ಕೋತಾರೆ. ತಪ್ಪಾಯಿತು ಅಂತ ಕೇಳ್ಕೋವರೆಗೂ ಯಾರನ್ನು ಬಿಡಬೇಡಿ, ಯಾರನ್ನು ಸಡ್ಲವಾಗಿ ಬಿಡಬೇಡಿ. ಗೆದ್ದೇ ಗೆಲ್ತೀನಿ ಅನ್ನುವ ಕನಸನ್ನು ನೀವು ಮನಸ್ಸಿನಲ್ಲಿ ಹಾಕ್ಕೊಂಡು ಹೋಗಿ. ಕನಸಿಗೂ ನೆನಸಿಗೂ ಒಂದೇ ವ್ಯತ್ಯಾಸ ಸ್ನೇಹಿತರೆ. ಕನಸು ಕಾಣಲು ಶ್ರಮವಿಲ್ಲದ ನಿದ್ದೆ ಬೇಕು, ಅದೇ ಕನಸನ್ನು ನನಸು ಮಾಡೋದಕ್ಕೆ ನಿದ್ರೆ ಇಲ್ಲದ ಶ್ರಮ ಬೇಕು. ಆಗ ಮಾತ್ರ ನಿಮ್ಮ ಎತ್ತರಕ್ಕೆ ಬೆಳೆಯೋದಕ್ಕೆ ಸಾಧ್ಯ. ಕೆಲವು ಜನ ನಿಮ್ಮನ್ನು ನೋಯಿಸಿ ನಿಮ್ಮಿಂದಲೇ ನೋವಾಗಿದೆ ಅನ್ನೋ ಥರ ನಟಿಸ್ತಾರೆ. ಗೊರಕೆ ಹೊಡೆಯುವ ಸಾಧಕನಿಗೆ ಗರಿಕೆ ಹುಲ್ಲು ಬುದ್ಧಿ ಕಲಿಸುತ್ತೆ. ಸೋತು ಸೋತು ಸುಣ್ಣವಾದ ಛಲಗಾರನಿಗೆ ಸೋಲೆ ಮತ್ತಷ್ಟು ಬುದ್ಧಿ ಕಲಿಸುತ್ತೆ. ಕೊನೆಗೊಂದು ಮಾತು ಹೇಳ್ತೀವಿ ಕೇಳಿ, ಮೋಸ ಮಾಡಿ ಜೀವನದಲ್ಲಿ ನೆಮ್ಮದಿಯಾಗಿ ಇರೋರು ಇತಿಹಾಸದಲ್ಲೇ ಯಾರೂ ಇಲ್ಲ. ಆದರೆ ಮೋಸ ಹೋಗಿ ಜೀವನದಲ್ಲಿ ಗೆದ್ದು ನೆಮ್ಮದಿಯಾಗಿರೋರು ಇತಿಹಾಸವನ್ನೇ ಸೃಷ್ಟಿ ಮಾಡಿದ್ದಾಗಿದೆ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.